ಭಗೀರಥ ಪ್ರೀಮಿಯರ್ ಲೀಗ್ ಸೀಸನ್ 2 ಕ್ರಿಕೆಟ್ ಪಂದ್ಯಾವಳಿಗೆ ಎಡಿಸಿ ಗೀತಾ ಹುಡೇದ್ ಚಾಲನೆ ಕೊಟ್ಟರು. ಚಾಮರಾಜನಗರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಭಗೀರಥ ಪ್ರೀಮಿಯರ್ ಲೀಗ್ ಸೀಸನ್ 2 ಕ್ರಿಕೆಟ್ ಪಂದ್ಯಾವಳಿಗೆ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿ ಹರೀಶ್ ಗೀತಾ ಹುಡೇದ್ ಹಲವಾರು ಮುಖಂಡರುಗಳ ಜೊತೆಗೂಡಿ ಭಗೀರಥ ಮಹರ್ಷಿಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿಸೋದ್ರ ಜೊತೆಗೆ ಕ್ರೀಡಾಂಗಣದಲ್ಲಿ ಬ್ಯಾಟ್ ಬೀಸೋದ್ರ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ ಎಡಿಸಿ ಗೀತಾ ಹುಡೇದ್, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿನದಂದು ಭಗೀರಥ ಪ್ರೀಮಿಯರ್ ಲೀಗ್ 2 ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿರೋದು ತುಂಬಾ ಒಳ್ಳೆಯ ನಡೆ. ಎಲ್ಲ ಆಟಗಾರರು ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ದ್ವೇಷದ ಆಟಕ್ಕೆ ಆಹ್ವಾನ ನೀಡದೆ ಒಳ್ಳೆಯ ರೀತಿಯಲ್ಲಿ ಆಟ ಆಡುವಂತೆ ತಿಳಿಸಿ ಒಳ್ಳೆಯ ತೀರ್ಪು ಮತ್ತು ಅರ್ಹ ತಂಡ ವಿಜೇತರಾಗಲಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರುಗಳು, ಕ್ರೀಡಾಭಿಮಾನಿಗಳು ಇನ್ನಿತರರು ಹಾಜರಿದ್ದರು. ವರದಿ ನಾಗೇಂದ್ರ ಪ್ರಸಾದ್.
ದಲ್ಲಿರುವಂತ ಎಲ್ಲ ಸ್ಪರ್ಧಾಳುಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಇವತ್ತು ಯೋಗ ದಿನ ಕೂಡ ಇದೆ. ಅಂತಾರಾಷ್ಟ್ರೀಯ ಯೋಗ ದಿನ, 10ನೇ ಯೋಗ ದಿನ ಇದೆ. ಆ ಸಂದರ್ಭದಲ್ಲಿ ಈ ದಿನ ಭಗೀರಥ ಪ್ರೀಮಿಯರ್ ಲೀಗ್ ಅನ್ನ ಆಯೋಜನೆ ಮಾಡಿರೋದು ಈ ಸೀಸನ್ 2 ಅಂತ ಹೇಳಿದ್ರು. ಸೀಸನ್ 1 ಕೂಡ ಅತ್ಯುತ್ತಮವಾಗಿ ಮೂಡಿ ಬಂದಿತ್ತು ಅಂತ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಯಾವುದೇ ರಾಗದ್ವೇಷಗಳಿಗೆ ಅವಕಾಶ ನೀಡದಂತೆ ಕ್ರೀಡಾ ಸ್ಫೂರ್ತಿಯನ್ನ ಮೆರೆದು ಅತ್ಯುತ್ತಮವಾದಂತಹ ತೀರ್ಪು ಮತ್ತು ಅತ್ಯುತ್ತಮ ತಂಡ ವಿಜಯಶಾಲಿ ಆಗ್ಲಿ ಅಂತ ಹಾರೈಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದ.